ಎದ್ದಾಳಲ್ಲ ಪಾಪ, ಊರಂಗ ಹುಡುಗರೆಲ್ಲ ಎದ್ರುನು ಇವನಿನ್ನ ಎದ್ದಿಲ್ಲ. ಸ್ಕೂಲಿಗೆ ಟೈಮ್ ಆಗಲ್ವ? ಎದ್ದಾಳ ಆಮ್ಯಾಕೆ. ಏನಜ್ಜಿ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಮನಿಕೆಬೇಕು, ಹೋಗಜ್ಜಿ ಅತ್ತಾಗೆ. ನಿಂದೊಂದು ರೊಗ್ಗೊಚ್ಬಾರಜ್ಜಿ, ನಾನು ಇನ್ನ ಮನಿಕೆಬೇಕು. ಈ ಅಜ್ಜಿ ನಿಟ್ ಬೀಳಂಗಾದ್ರುತ್ತೆ. ಏ, ಎದ್ದಾಳ ಮ್ಯಾಕೆ. ಯಾರು 8 ಗಂಟೆ ಆಗ್ತಾ ಬಂದೈತೆ, ಇನ್ನ ಮನಿಕೆಂಡವನ. ಯಾತು ಹೋಮ್ವರ್ಕ್ ಕೊಟ್ಟಿಲ್ವೇನ? ಊರಾಗ ಹುಡುಗರೆಲ್ಲ ಎದ್ರುನು ಇವನಿನ್ನ ಮನಿಕೆಂಡವನ ಇನ್ನ. ಅಜ್ಜಿ, ಸೋಳಿ ಆಗುತ್ತೆ ಕಣಜ್ಜಿ, ಹೊರಗೆ ಬೆಂಕಿ ಹಾಕಜ್ಜಿ, ಕಾಸ್ಕೆಮನ. ನಾನಿನ್ನ ಬೋತಿನ ತಡಿ, ಬೆಂಕಿ ಕಾಕಿ ಹೋಗಿ. ಅಲ್ಲೇ ಹುಡುಗರು ಯಾವನ್ನ ಕಾಸ್ಕೊಂತಿರ್ತಾವ ಅಲ್ಲಿ ಮಸ್ತಾಗಿದ್ದು. ಹೋಗ ಅಲ್ಲಿ ಹುಂಚೆ ಮರದಡೆಗೆ. ಇವತ್ತೆ ನೋಡಿ ಹೆಂಗೆ ಹೇಳುತ್ತೆ, ಇನ್ನ ಸೊಳಿ ಪಳಿ ಕಾಸ್ಕೆ ಹೋಗ ಅಂತ. ಅಲ್ಲಿ ಹುಂಚೆ ಮರದಡಕ್ಕೆ ಹೋಗ್ತಾನೆ ಇನ್ನ. ಊರ ಎಲ್ಲ ಹುಡುಗರೆಲ್ಲ ಎಂತ ಕ್ಷಣಕ್ಕೆ ಎದ್ದು ಸಗಣಿ ಬಸೋದು, ಎಮ್ಮೆ ತಗೊಳ್ಳೋದೆಲ್ಲ ಹೆಂಗ್ ಮಾಡ್ತಾರೆ. ಇವನಿನ್ನ 8 ಗಂಟೆಗೆ ಎದ್ದು ಇವತ್ತು ನೋಡು, ಇನ್ನು ಹೋಗಲ್ಲ ಹುಂಚೆ ಮರದಡೆಗೆ, ಸುಳಿ ಕಾಸ್ತಿದಾರೆ ಕಾಸ್ಕೊಂಬರೋಗಂತ ಹೇಳದ. ಓಯ್ ಬಾರ, ಸಗಣಿ ಬಸ್ ಬಾರ, ನಿಮ್ಮ ತಾತನೂ ಎಲ್ಲ ಹೋಗೈತಿ. ನೋಡಜ್ಜಿ ಮತ್ತೆ ಅಮ್ಮ ಇನ್ನು ನಾನು ಸೊಳಿ ಕಾಸ್ಕೋಬೇಕು ಅಂದ್ರೂ ಬಿಡಲ್ಲ, ಸಗಣಿ ಬಾಸ್ ಹೋಗು ಅಂಬುತ್ತೆ. ಆ ಅಜ್ಜಿ ಆಳೆ ಬಾಸ ಇರುತ್ತೆ, ಹೇಳಮ್ಮ ಅತ್ತಾಗೆ. ಅಯ್ಯೋ ಬಿಡಿ ಅಮ್ಮ, ಏನ ಹುಡುಗನ ಮೇಲೆ ಯಾಕಂಗ್ ಸಿಟ್ಟಾಗ್ತೀಯ? ನಾನು ಆಲೆ ಸಾಗಣಿ ಬಾಸಕ್ ಬಂದಿದ್ದೀನಿ ಬಿಡು, ಹೋಗ್ತಾನೆ. ಆಡಕ್ ಒಂದ್ ಸ್ವಲ್ಪ ಹೊತ್ತು ಆಡಕ್ ಹೋಗಿ ಬರ್ತಾನೆ, ಆಮೇಲೆ ಸ್ಕೂಲ್ಗೆ ಹೋಗ್ತಾನೆ ಬಂದು. ಮಾಮ್ ಎಲ್ಲ ತಾತೆ? ಎಲ್ಲಿ ಸಂತೆಗೆ ಹೋಗ್ತೀನಿ ಅಂತ ಹೇಳತ್ತೇನ ಅಲ್ವೇ? ಯಾಕನ ಒಂದಿಟ್ಟು ತರಕಾರಿ ತಗೊಂಬಂತ ಹೇಳ್ಬೇಕಾಯ್ತು, ತರಕಾರಿ ಎಲ್ಲ ಖಾಲಿಯಾಗಿತ್ತು. ಅಯ್ಯೋ, ನೀನು ಒಂದಿ ಸುಳ್ಳಿ ಕಾಳು ಪಾಳಿ ಕಾಳು ನೆನಕಕ್ಕಾಗಲ್ವಿ? ನೆನಕದ್ ಬಿಟ್ಟು ನೀನ್ ಬರೇ ತರಕಾರಿ ತರಕಾರಿ ಅಂತಿರ್ತೀಯಮ್ಮ ಯಾವಾಗ್ಲೂನು. ಅವನೊಂದಿಸ್ ನೆನಕ್ ಮಾಡಿರಾತಮ್ಮ, ನೀನ್ ಬರೇ ಯಾವಾಗ್ಲೂ ತರಕಾರಿ ಇಲ್ದಲೆ ಯಾತು ಸಾರು ಮಾಡಲ್ಲ. ಹುಳ್ಳಿ ಕಾಳು ಸಾರು ಮಾಡಿ ಹೊಸೊಂದಿನ ಆತೆ ತಾಯಿ ನೀನು. ಮೊಳಕೆ ಕೊಟ್ಟು ಒಂದಿನ ನೆನಕಿ. ಅಯ್ಯೋ, ಈ ನಾನೇನು ತರಕಾರಿ ಅಂದ್ರೆ ಅದೆಲ್ಲ ಬೆಳ್ಳುಳ್ಳಿ, ಇಂಥವು ಈರುಳ್ಳಿ ಅವೆಲ್ಲ ಖಾಲಿ ಆಗಿದ್ವು, ಅದಕ್ಕೆ ಹೇಳ್ದೆ ತರಕಾರಿ ತಾಬರ್ರಿ ಅಂತ. ನಾನು ಮೊಳಕೆ ಕಾಳು ನೆನಕಿದ್ದೀನಿ ಇವತ್ತು. ಬೆಳ್ಳುಳ್ಳಿನೂ ರೇಟ್ ಆಗ್ಯಾವಮ್ಮ, 400 ರೂಪಾಯಿ ಕೆಜಿ, ಕಾಲ್ ಕೆಜಿ 100 ರೂಪಾಯಿ ಹೇಳ್ತಾರೆ. ಅದೇನು ನಾ ಅರ್ಧ ಕಾಲ್ ಕೆಜಿಗೆ ಅರ್ಧ ಕೊಡ್ರಿ ಅಂದ್ರೂ ಆಲೆ 50 ರೂಪಾಯಿ ತಗೊಂಡಿರ್ತಾರೆ ಅಲ್ಲಿಗೆ. ನೀನು ಯೋಸೋಸಕ್ಕೊಂದು ಸುಲಿತೀಯಮ್ಮ ಸಾರಿಗೆ, ಆತನಾಗ್ಲಾಳು ಒಂದು ಫುಲ್ಲು ಹಾಕ್ತೀಯ. ಚಿಕನ್ ಸಾರಿಗಂತೂ ಬಿಡತ್ತಾಗಿ ಹೊಸ ಒಂದು ಹಾಕ್ತೀಯಮ್ಮ ತಾಯಿ. ನಾ ಮೊದಲು ಒಂದು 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 ಎಸ್ಕನ ಎರಡು ಎಸ್ಕ ಹಾಕ್ತಿದ್ವಿ. ಬೆಳ್ಳುಳ್ಳಿ ಶಾನೆ ಹಾಕ್ಲಿಲ್ಲ ಅಂದ್ರೆ ಸೆನಕ್ಕಿರಲ್ಲ, ನೀನೊಳ್ಳೆ ಶಾನೆ ಕೇಳ್ತೀಯಮ್ಮ ತಾಯಿ. ಯಾತನ ಆಗ್ಲಿ ಬೆಳ್ಳುಳ್ಳಿ ಇರಬೇಕು, ಈರುಳ್ಳಿ ಇದ್ರೇನೆ ಎಲ್ಲ ಸಾರು ಮಾಡಕ್ ಚೆನ್ನಾಗಿ. ನೀನು ಒಂದಿದ್ರೆ ಒಂದಿರಲ್ಲಮ್ಮ. ನೀವು ಮೊದ್ಲಿಗೆ ನಂಗೆ ಮಾಡ್ತಿದ್ರಿ, ಇವಾಗ ಹಂಗೆ ಮಾಡಕ್ ಬರಲ್ಲ ನಮಗೆ. ಅಯ್ಯೋ, ನಿಂತಾಗಂತೂ ಎಣ್ಣೆ ತಂದ್ರಂತೂ ಒಂದ್ 3 ದಿನ ಬರಲ್ಲ ತಾಯಿ, ಹಾಲೆ ಖಾಲಿ ಆತು ಅಂತ ಇರ್ತೀಯ. ನಾವು ಯೋಟ್ ಎಣ್ಣೆ ತಂದ್ರೂ ಇರಲ್ಲ. ನಾವು ಮೊದಲು ಒಂದ್ ಕೆಜಿ ತಂದ್ರೆ ಒಂದ್ ತಿಂಗಳು ಬಳಸ್ತಿದ್ವಮ್ಮ. ಇವಾಗ ಏನಿಲ್ಲ, ಒಂದ್ ವಾರ 15 ದಿನ ಖಾಲಿ ಮಾಡ್ಬಿಡ್ತೀಯ.
ಹ್ಞೂ, ಸಾರಿಗೂ ಎಣ್ಣೆ ಹಾಕಿರಾನೆ ಸನಕಿರೋದು. ನೀನಂತೂ ನಿಮ್ಮ ಕಾಲ್ದಾಗ ಇತ್ತಮ್ಮ ಇಟ್ಟಿಟ್ಟೆ ಒಯ್ದು ಉಂಬದು. ನಾವು ಈ ಹಂಗೆ ಒಯ್ಯಲ್ಲ. ಯಾತನ ತಿಂಡಿ ಪಂಡಿಗೆ ಎಳಿತೈತೆ ಮತ್ತೆ ಎಣ್ಣೆ. ನಾವು ಅವಾಗ ಅವಾಗ ಪಕಡ ಅವೆಲ್ಲ ಕರಿತಿರ್ತೀವಲ್ಲ, ಅದಕ್ಕೆ ಎಳಿತೈತೆ ಎಣ್ಣೆ, ಖಾಲಿ ಆಗುತ್ತೆ ರಪ್ನ. ಅದೊಂದು ಹೇಳ್ತೀನಿ ನೋಡಮ್ಮ, ನಾವು ತಿಂಡಿ ಮಾಡಬೇಕು, ತಿಂಡಿಗೆ ಶಾನೆ ಎಣ್ಣೆ ಎಳಿತೈತೆ ಅಂತೀಯ. ಏನು, ಅನ್ನ ಮುದ್ದೆ ಮಾಡಿರ ಆತಮ್ಮ ಡೈಲಿ. ಹ್ಞೂ ಬಿಡು, ಈ ಪಟ್ಟು ಅದನ್ನೇ ಮಾಡ್ತೀನಿ. ಈ ಪಟ್ಟು ತಿಂಡಿ ಯಾತ ಮಾಡಲ್ಲ. ನೀನು ನಿಂದೊಳ್ಳೆ ಶನಕಿರು, ನೀನು ಒಳ್ಳೆ ಹೆಂಗಾಡ್ತೀಯಮ್ಮ ಯಾತನ ತಿಂಡಿ ಪಡಿ ಮಾಡಿದ್ರು. ಅಜ್ಜಿ, ನಾನು ಹೋಗ್ತೀನಿ ಕಣಜ್ಜಿ ಆಟ ಆಡಕ್ಕೆ, ನೀವಿಬ್ರು ಮಾತಾಡ್ಕೇಳ್ರಿ. ತಡಿ, ಒಲೆ ಮೇಲೆ ಅನ್ನಕ್ಕಿಕ್ಕೆ ನೀವು ವಿಶಲ್ ಅಂತ ಆಫ್ ಮಾಡ್ಬೋತೀನಿ. ನೋಡಿದ್ರಲ್ಲ ವೀಕ್ಷಕರೇ ನೀವು, ಇವಾಗಿನ ಹೆಂಗಸರು ಬರೀ ತಿಂಡಿ ಇವೇನೆ ಪಕಾಡ ಇಂಥವು ಮಾಡ್ಕೊಂಡೇನೆ ಎಣ್ಣೆ ವಾರ 15 ದಿನಕ್ಕೆ ಖಾಲಿ ಮಾಡ್ತಾರೆ. ತಿರ್ಗಾ ನಮ್ಮ ಮುಂಚೆ ನಮ್ಮಂಗಾಗಿದ್ರೆ ಇವರು ಒಂದು 3 ದಿನನೂ ಅಡುಗೆ ಮಾಡ್ತಿರ್ಲಿಲ್ಲ. ನಾವು 1 ಕೆಜಿ ಎಣ್ಣೆ ತಂದ್ರೆ ಒಂದು ತಿಂಗಳು ಬಳಸ್ತಿದ್ವಿ. ಇವರೇನಿಲ್ಲ, ವಾರ 15 ದಿನಕ್ಕೆ ಖಾಲಿ ಮಾಡಿಬಿಡ್ತಾರೆ. ಒಂದು ವಾರನೂ ಬರಲ್ಲ ನೆಟ್ಟಿಗೆ, ಹಂಗೆ ಖಾಲಿ ಮಾಡ್ತಾರೆ ಇವಾಗಿನ ಹೆಂಗಸ್ರಂತೂ. ಅನ್ನ ಮುದ್ದೆ ಉಂಬ ಸುದ್ದಿ ಇಲ್ಲ, ಬರೇ ತಿಂಡಿ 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 ಅಂತಿರ್ತವೆ. ನಿಮ್ಮೂರಾಗನ ಈ ಥರನೇ ಹೆಂಗಸರಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.